ತಹಶೀಲ್ದಾರ್ ಇರಲಿಲ್ಲ ನಾವು ಅಲ್ಲಿ ಕೂಡಾಗ ನಾನು ನಿಮ್ಮ ಮುಂದೆ ಮಾಧ್ಯಮದವರ ಮುಂದೆ ಕರೆ ಮಾಡಿದೆ ಅವರು ಔಟ್ ಆಫ್ ಸ್ಟೇಷನ್ ಅಂತೆ ಅವ್ರದ್ದು ಅಪಾಯಿಂಟ್ಮೆಂಟ್ ತಗೊಳ್ಳಿಲ್ಲ ಅಂತೆ ಒಂದು ಇಲಾಖೆಗೆ ಬರುವಾಗ ನಾವು ಎಲ್ಲಿ ಸಹ ಅಪಾಯಿಂಟ್ಮೆಂಟ್ ತೊಗೊಂಡು ಹೋಗುದಿಲ್ಲ ಸಾರ್ವಜನಿಕ ಒಂದು ಅಧಿಕಾರಿಗಳವರು ನಮಗೆ ಏನಾದರೂ ಅವ್ರ ಹತ್ರ ಮಾತಾಡ್ಲಿಕ್ಕಿದ್ರೆ ಡಿಸ್ಕಷನ್ ಮಾಡಲಿಕ್ಕಿದ್ರೆ ಆದರೆ ನಾನು ಸೈಲ್ ಆ ಅಂತ ಅಪಾಯಿಂಟ್ಮೆಂಟ್ ತಗೊಟ್ಟಿದ್ದೆ ಆದ್ರೆ ಇವತ್ತು ಮನವಿ ಕೊಡುವಂತ ತಹಶೀಲ್ದಾರಿಗೂ ಸಹ ಗೊತ್ತಿರಬೇಕು ಗೊತ್ತಿಲ್ಲ ನನಗೆ ಔಟ್ ಆಫ್ ಸ್ಟೇಷನ್ ಅಂತ ಹೇಳಿದ್ದಾರೆ ಯಾವ ಕಾರ್ಯನಿಮಿತ್ತ ಹೋಗಿದ್ದಾರೆ ಗೊತ್ತಿಲ್ಲ ಆದ್ರೆ ನಮ್ಗೆ ಸಹ ಅಸಿಸ್ಟೆಂಟ್ ಈಗ ಇವತ್ತು ತಹಶೀಲ್ದಾರ್ ಇರೋದಿದ್ರೆ ಉಪತಹಶೀಲ್ದಾರರು ಇರಬೇಕಿತ್ತು ಅಲ್ಲಿ ಉಪತಹಶೀಲ್ದಾರರು ಇಲ್ಲ ಕ್ಯಾಬಿನೆಲ್ಲ ಲಾಕ್ ಉಂಟು ಎಲ್ಲಿ ಹೋಗ್ತಾರೆ ಗೊತ್ತಿಲ್ಲ ಹಾಗೆ ಟಪಲಲ್ಲಿ ಕೊಡಲಿಕ್ಕೆ ಹೇಳಿದ್ದಾರೆ ನಮ್ಮ ಕರ್ತವ್ಯವನ್ನು ನಾವು ಮಾಡಿ ಬಂದಿದ್ದೇವೆ ಅವರು ಹೊರಗೆ ಹೋಗಿದರೂ ಸಹ ಸಾರ್ವಜನಿಕರಿಗೆ ಪ್ರಶ್ನೆ ಮಾಡುವಂಥ ರೈಟ್ಸ್ ಉಂಟು ಅಧಿಕಾರಿಗಳಿಗೆ ಔಟ್ ಆಫ್ ಸ್ಟೇಷನ್ ಯಾತಕ್ಕೆ ಹೋಗಿದ್ದಾರೆ ಯಾವ ಕೆಲಸದ ನಿಮಿತ್ತ ಹೋಗಿದ್ದಾರೆ ಅಂತ ಆ ದಾಖಲೆಯನ್ನು ನಾನು ತೆಗಿತೇನೆ ಆರ್ ಟಿಯಲ್ಲಿ ಇವತ್ತು ತಹಶೀಲ್ದಾರರು ಎಲ್ಲಿದ್ದಾರೆ ಅಂತ ಇವತ್ತು ನಾವು ಮನವಿ ಕೊಟ್ಟಿದ್ದೇವೆ ಆದರೆ ನನಗೆ ಭಾರಿ ನೋವನ್ನಿಸ್ತದೆ ನಾವೊಂದು ಮೂರು ಜನ ಒಳಗೆ ಹೋಗಲಿದ್ದೆ ನಮ್ಮನ್ನೊಂದು ರಕ್ಷಣೆಗೆ ಬಂದಿದ್ದೀರಾ ಅಥವಾ ನಾವೇನಾದರಲ್ಲಿ ಹಲ್ಲೆಗೆ ಹೊರಟಿದ್ದೇವೆ ಆ ರೀತಿ ಪೊಲೀಸರು ದಂಡು ಇಡೀ ಬೆಳ್ತಂಗಡಿ ಠಾಣೆ ಅವ್ರು ಹೇಳ್ತಾರೆ ನಾನು ಸ್ಟೇಷನಿಗೆ ಹೋಗುವಾಗ ಮೇಡಮ್ ನಮಗೆ ಇಲ್ಲಿ ತುಂಬ ಕೇಸುಗಳು ಟೈಮ್ ಇರುವುದಿಲ್ಲ ನಾವೊಂದು ಕೇಸ್ ಕೊಡ್ಲಿಕ್ಕೆ ಹೋಗುವಾಗ ಎರಡು ಮೂರು ತಿಂಗಳು ತಗೊಳ್ತಾಳೆ ಬೆಳ್ತಂಗಡಿ ಸ್ಟೇಷನ್ನವರು ಯಾಕೆಂದರೆ ನಮಗೆ ತುಂಬ ಕೇಸುಗಳು ಬರ್ತವೆ ಅಂತ ಆದರೆ ಇವತ್ತು ಎಲ್ಲ ಕೇಸುಗಳನ್ನು ಬಿಟ್ಟು ನಮ್ಮ ಹಿಂದೆ ಇಲ್ಲಿ ಬಂದು ನಿಂತಿದ್ದಾರೆ ಹೇಳುವಾಗ ನನಗೆ ಆಶ್ಚರ್ಯ ಆಗ್ತಾ ಉಂಟಿದು ಈ ಪೊಲೀಸ್ ಠಾಣೆ ಪೊಲೀಸರಿಗೆ ಕೆಲಸವೇ ಇಲ್ವಾ ಅಂತ ಇನ್ಸ್ಪೆಕ್ಟರ್ ಯಾಕೆ ಇವರನ್ನು ದುರುಪಯೋಗ ಮಾಡಿಸ್ತಾ ಇದ್ದಾರೆ ಅಂತ ನಾನು ಈ ಇಲಾಖೆ ಸಿಬ್ಬಂದಿಗಳಿಗೆ ಹೇಳುದಲ್ಲ ಈ ಇನ್ಸ್ಪೆಕ್ಟರ್ ಗೆ ಏನು ತೊಂದರೆ ನಮ್ಮಿಂದ ಈಗ ನೋಡಿ ನಾವು ಕಾಲಿ ಇದಕ್ಕೆ ಮನವಿ ಕೊಟ್ಟಕ್ಕೆ ಶಾಂತಯುತವಾಗಿ ಹತ್ತುವರೆಗೆ ನಮಗೆ ಪರ್ಮಿಷನ್ ಕೊಡ್ತಿದ್ರೆ ನಮ್ದು ಕಾಲು ಗಂಟೆಯಲ್ಲಿ ಮನವಿ ಕೊಟ್ಟು ನಾವು ಮನೆಗೆ ಹೋಗಿ ಹತ್ತಿತ್ತು ಅವಸ್ಥ ಡ್ಯೂಟಿಗೆ ಹೋಗ್ಬೋದಿತ್ತು ಹೋಗಿತ್ತು ಇಲ್ಲಿ ಸುಮ್ಮನೆ ಕೂತ್ಕೊಳ್ಳಿಸಿ ಮೈಕ್ ಅನೌನ್ಸ್ಮೆಂಟ್ ಮಾಡಿ ನಿಮ್ಮ ಮೇಲೆ ಹಾಗೆ ಮಾಡಿದೆ ಹೀಗೆ ಮಾಡ್ತೇವೆ ಈಗ ನಾವು ಒಳಗೆ ಹೋಗಿ ಏನು ಮಾಡಿದ್ದೇವೆ ಏನು ಮಾಡಿದ್ದೇವೆ ಏನು ಮಾತಾಡಿದ್ದೇವೆ ತಹಶೀಲ್ದಾರ್ ನಾನು ಫೋನ್ ಮಾಡಿ ಹೇಳಿದ್ದು ಇದು ನಂದು ತಪ್ಪು ಆಗಲಿ ನಾನು ಮಾಡಬೇಕು ಯಾಕೆಂದ್ರೆ ತಹಶೀಲ್ದಾರ್ ಒಣಗೇ ಇದ್ದಾರೆ ಅಂತ ನಾನು ಹೇಳಿಸಿದೆ ಆದರೆ ತಹಶೀಲ್ದಾರ್ ಔಟ್ ಆಫ್ ಸ್ಟೇಷನ್ ಅಂತ ಅವ್ರದ್ದು ಸಹ ನಾನು ಈ ಮೊದಲೇ ಒಮ್ಮೆ ಕರೆ ಮಾಡಿ ಬೇರೆ ಕೇಸಿಗೆ ಮಾಡಿದಾಗ ಈ ತಾ ತಹಶೀಲ್ದಾರ್ ಗೊತ್ತಿರಲಿಲ್ಲ ಆದ್ರೆ ಇವತ್ತು ಹೇಳ್ತಿದ್ದಾರೆ ಮೇಡಮ್ ನೀವು ರೆವೆನ್ಯೂ ಆಫೀಸ್ ಒಬ್ಬರೇ ಬಂದರೆ ನಿಮ್ಮ ಕೆಲಸ ನಾನು ಮಾಡಿ ಕೊಡ್ತೇನೆ ಒಬ್ಬರೇ ಇವರು ಬೇಕಾ ರೆವೆನ್ಯೂ ಆಫೀಸಿಗೆ ಬರುವಾಗ ಅಥವಾ ಇವರು ಇನ್ಫ್ಲೂಯನ್ಸ್ ಬೇಕಾ ನನಗೆ ಅವಶ್ಯಕತೆ ಇಲ್ಲ ಇವತ್ತು ಬಂದದ್ದು ನಾವು ಮನವಿ ಕೊಡಲಿಕ್ಕೆ ನಾವು ಗೌರವಯುತವಾಗಿ ಮನವಿ ಕೊಡಲಿಕ್ಕೆ ಬರುವಾಗ ಆ ಗೌರವ ಉಳಿಸ್ಕೊಳ್ಬೇಕು ಒಂದು ಸಾರ್ವಜನಿಕ ಅಧಿಕಾರಿಯಾದವರು ಅವರಿಗೆ ಅದು ಗೌರವ ಇಲ್ವಾ ಉಂಟಂತ ನನಗೆ ಗೊತ್ತಿಲ್ಲ ಅವರ ವರ್ತನೆ ನೋಡುವಾಗ ನನಗೆ ಅವರು ಬೇಕಂತ ಇವತ್ತು ತಪ್ಪಿಸಿದ್ದಾರೆ ಅಂತ ಗೊತ್ತಿಲ್ಲ ಅವರಿಗೆ ಇದ್ರಿಂದ ಏನು ಮಾಡ್ಲಿಕ್ಕೆ ಅಲ್ಲ ಅವರದ ನಾವು ರಿಕ್ವೆಸ್ಟ್ ಕೂಡ ನೀವಾ ಕೇಸ್ ಸುಳ್ಳು ಕೇಸ್ ಹಾಕಿದ್ದಾರೆ ತಹಶೀಲ್ದಾರ್ರೆ ನೀವು ಅದನ್ನು ಹಿಂದೆ ತೆಗೀರಿ ಅಂತ ಅವರತ್ರ ರಿಕ್ವೆಸ್ಟ್ ಮಾಡಲಿಕ್ಕೆ ಬಂದದಲ್ಲ ಅವರು ಕೇವಲ ಮಧ್ಯವರ್ತಿಯಾಗಿ ಇವತ್ತು ಒಂದು ದಂಡಾಧಿಕಾರಿಯ ಒಂದು ಸ್ಥಾನದಲ್ಲಿ ಇರುವವರು ಒಂದು ತಹಶೀಲ್ದಾರ್ ಆದವರು ಒಂದು ಸಿಎಂಗೆ ಮುಟ್ಟಿಸ್ಲಿಕ್ಕೆ ಅವರ ಕೆಲಸ ಅವರೊಂದು ಪೋಸ್ಟ್ನಲ್ ಕೆಲಸ ಮಾಡೋದು ನಿಜವಾಗಿ ಬೇರೆ ಏನಿಲ್ಲ ಅವರಿಗೆ ಇವತ್ತು ಅದಕ್ಕೂ ಒಂದು ಇಷ್ಟು ಎಲ್ಲ ಡೋಂಗಿ ಗಲಾಟೆಗಳನ್ನು ಯತ್ನಿಸುವ ಹಾಗೆ ಮಾಡಿಕೊಂಡು ಎಲ್ಲಾ ಪೊಲೀಸ್ ಸಿಬ್ಬಂದಿಗಳನ್ನು ಪಾಪ ಎಲ್ಲರೂ ಇಲ್ಲಿ ಬಂದು ನಿಂತು ನಮ್ಮನ್ನು ನನಗ್ ಗೊತ್ತಿಲ್ಲ ನಾವು ನಿನ್ನೆ ಹೋರಾಟಗಾರರು ಪಾಪನ ರಾಷ್ಟ್ರೀಯ ಜಾಗರಣ ವೇದಿಕೆ ಅವರು ರಕ್ಷಣೆಗೆ ಹೋದ್ರಂತೆ ಇನ್ಸ್ಪೆಕ್ಟರ್ ಹತ್ರ ಇದು ರಕ್ಷಣೆಯ ಬಂದಿದ್ದಾರೆ ಗೊತ್ತಿಲ್ಲ ಇವತ್ತು ರಕ್ಷಣೆ ಕೊಡ್ಲಿಕ್ಕೆ ನಮ್ಮಿಂದ ಏನು ನೋಡಿ ಇಬ್ಬರೇ ಎಲ್ಲ ಸೈಲೆಂಟ್ ಆಗಿ ಕೂತಿದ್ದಾರೆ ಯಾರಾದ್ರೂ ಬೊಬ್ಬೆ ಹೋದ್ರ ಈ ಪೊಲೀಸರು ಬೆಳ್ತಗಡಿಯವರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ನಾವು ಹೋರಾಟ ಮಾಡಿದ್ದು ಸೌಜನ್ಯ ಹೋರಾಟ ಎರಡು ಸಾವಿರದ ಇಪ್ಪತ್ ಮೂರರಿಂದ ಎಷ್ಟು ಸಭೆಗಳು ಮಾಡಿದೆ ಅಂತ ನಮಗೆ ಗೊತ್ತಿಲ್ಲ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಎಲ್ಲಿ ಆದ್ರೂ ಒಂದು ಹೋರಾಟದಲ್ಲಿ ಗಲಟೆ ಆಗಿದೆ ಎಲ್ಲಿಯಾದರೂ ಒಂದು ದೊಂಬಿ ಗಲಾಟೆಗಳಾಗ್ಲಿ ಪೊಲೀಸಿನವರಿಗೆ ದುರ್ವರ್ತನೆ ಆಗಲಿ ಎಲ್ಲಿಯಾದರೂ ನಾವು ತೋರಿಸಿದ್ದೇವಾ ನಮ್ಮ ಹೋರಾಟ ಅಂತದಲ್ಲ ಸೌಜನ್ಯನಿಗೆ ನ್ಯಾಯ ಕೇಳೋ ಹೋರಾಟ ನೀವು ಇಲಾಖೆಯಲ್ಲಿ ಯಾವ ರೀತಿ ನಮ್ಮನ್ನು ತಗೊಂಡಿದ್ದಾರೆ ಅದು ನಿಮಗೆ ಬಿಟ್ಟದ್ದು ನಮಗೀಗ ನೋಡುವಾಗ ಬೇಸರ ಆಗ್ತದೆ ನಮ್ಮನ್ನೆಲ್ಲ ಏನೋ ಒಂದು ಟೆರರಿಸ್ಟ್ಗಳಾಗಿ ನೋಡ್ತಾ ಇದ್ದೀರಿ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ಎಂದ್ರೆ ಏನು ಹಕ್ಕುಂಟಲ್ಲ ನಮಗೆ ಪ್ರಜೆಗಳಿಂದ ಸರ್ಕಾರ ಬೇರೆ ಯಾರಿಂದಿಲ್ಲ ನಮ್ಮಿಂದ ಸರ್ಕಾರ ಹಾಗಾಗಿ ನಮಗೆ ಮಾತಾಡುವ ಮನವಿ ಕೊಡುವ ಎಲ್ಲ ರೈಟ್ಸ್ ಇದ್ದ ಕೂಡಲೇ ಅದನ್ನು ಹತ್ತಿಕ್ಕಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಸೌಜನ್ಯ ಹೋರಾಟವನ್ನು ನಿಲ್ಲಿಸಲಿಕ್ಕೆ ಯಾವನಿಂದಲೂ ಸಾಧ್ಯ ಇಲ್ಲ ಸಾಧ್ಯ ಇಲ್ಲ ನಾವು ಹೋರಾಟಗಾರರು ಮಾಡಿ ಬೆಳೆಸಿಕೊಂಡು ಬಂತ ಹೋರಾಟ ಅಲ್ಲ ಮಹಿಷಣ್ಣನ ನೇತೃತ್ವದಲ್ಲಿ ಈ ಹೋರಾಟ ಆಗ್ತಾ ಇತ್ತು ಇನ್ನು ಮುಂದೆ ಸಹ ಜನರು ಅದನ್ನು ಕೊಂಡೋಗ್ತಾರೆ ಅದನ್ನು ನಿಲ್ಲಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ನಾವು ಇವತ್ತೊಂದು ಕನಿಷ್ಠ ಒಂದು ಮನವಿ ಕೊಡ್ಲಿಕ್ಕೆ ಬರುವುದಾಗಿ ಇಷ್ಟು ಡಂಬರಾಟ ಆಡೋದಾದ್ರೆ ನೋವು ಅನ್ನಿಸ್ತಾ ಉಂಟು ಬೇರೆ ಕೇಸಿಗೆ ಬಂದ್ರೆ ಬೆಳ್ತಂಗಡಿ ಠಾಣೆಯಲ್ಲಿ ಎಷ್ಟು ನೀವು ಮಾಡ್ತೀರಿ ಇವತ್ತೀಗ ಬರ್ತೇನೆ ನಾನು ಹಸುಮಕ್ಕನ ಕೇಸನ್ನು ಇವತ್ತು ಮಾಡುದ್ರೆ ಇವತ್ತು ಬೆಳ್ತಂಗಡಿಯಲ್ಲಿ ಕೂತ್ಕೊಳ್ತೇನೆ ನಾನು ಬೆಳ್ತಂಗಡಿಯಲ್ಲಿ ಕೂತ್ಕೊಳ್ತೇನೆ ನಾವು ಏನಾದ್ರೂ ಪ್ರಶ್ನೆ ನಾನು ಮಾಧ್ಯಮದವರ ಹತ್ರ ಹೇಳುದು ನಾನು ಬೇಸರ ಮಾಡಬೇಡಿ ನೀವು ಒಬ್ಬೊಬ್ಬರು ಒಂದೊಂದು ರೀತಿ ನಿಮ್ಮ ಕಲ್ಪನೆ ಆಗಿ ಮಾತಾಡಬೇಡಿ ಆಗ ಅಲ್ಲಿ ಸುಖ್ ಪಾಲ್ಕೋಳಲ್ಲಿ ಹೇಳ್ತಾ ಇದ್ದಾರೆ ಪಬ್ಲಿಕ್ ಟಿವಿ ಅವರು ಇವರು ಪ್ರತಿಭಟನೆ ಮಾಡ್ಲಿಕ್ಕೆ ಅಲ್ಲಿ ಕೂತಿದ್ದಾರೆ ನಾವು ಯಾರು ಪ್ರತಿಭಟನೆ ಬರುವುದಲ್ಲ ನಿಮ್ಮ ಮಾಧ್ಯಮದಲ್ಲಿ ನೀವು ಇಲ್ಲಿ ಕೊಡುವುದನ್ನು ಅಲ್ಲಿ ನಿಮ್ಮ ಆಂಕರ್ನವರು ಬಾಯಿಗೆ ಬಂದದ್ದು ಒದರ್ತಾರೆ ನಮಗೆ ಅವಶ್ಯಕತೆ ಇಲ್ಲ ಗೌರವಯುತವಾಗಿ ಇಲ್ಲಿಯ ಕ್ಯಾಮರಾಮನ್ಗಳಿಗೂ ಇಲ್ಲಿಯ ಎಲ್ಲ ಸ್ಥಾಪನಗಳಿಗೆ ನಾನು ಆ್ಯಸ್ ಅ ಸೋಷಿಯಲ್ ವರ್ಕರ್ ಆಗಿ ತುಂಬ ರೆಸ್ಪೆಕ್ಟ್ ಕೊಡ್ತೇನೆ ಹಾಗಂತ ನೀವು ಇಲ್ಲಿ ರಿಪೋರ್ಟ್ ಕೊಡುವಾಗ ನಿಮ್ಮ ಪ್ರಮೋಷನಿಗೋಸ್ಕರ ನಿಮ್ಮ ಅಲ್ಲಿ ಆ್ಯಂಕರಿಂಗ್ ಪಬ್ಲಿಕ್ ಟಿವಿಯವರ ಯಾರು ಕನ್ನಡದವರು ಅವ್ರು ಮಾಡ್ತಾರಂತ ಅವರಿಗೆ ಇದನ್ನೊಂದು ಫೂಟೇಜ್ ಕೊಟ್ಟುಕೊಂಡು ಆಹಾರ ಮಾಡಿಸಬೇಡಿ ನಮ್ಮನ್ನು ನಾವು ಕೇವಲ ಇವತ್ತು ಮನವಿಗೆ ಬಂದದ್ದು ಮನವಿಗೆ ಬರುವಾಗ ನಾವು ಅವರು ಬಿಡೋದಕ್ಕೆ ನಾವು ಸೌಜನ್ಯುತವಾಗಿ ತಹಶೀಲ್ದಾರಿಗೆ ಕಾಯಿಲೆ ಕೈಲಿ ಕೂತದ್ದು ನಾವು ಪ್ರತಿಭಟನೆ ಮಾಡಲಿಕ್ಕೆ ಕೆಲವು ಮಾಡಲಿಕ್ಕೆ ಯಾರಿಗೆ ಕೆಟ್ಟ ಶಬ್ದಗಳಿಂದ ಅವಹೇಳನ ಮಾಡಲಿಕ್ಕೆ ಕೂತದಲ್ಲ ಅದನ್ನು ಯಾರು ತಿರುಚಿ ಹೇಳ್ಬಾರ್ದು ನಾನು ಪ್ರತಿಯೊಬ್ಬರು ಈಗ ಅಂತಲೇ ನಾನು ಹೆಸರು ಹೇಳ್ತಾ ಇದ್ದೇನೆ ಆಗ್ತಾ ಉಂಟು ನಮ್ಮ ಮಂಗಳೂರಿನವರು ಅಂತ ಹೇಳುವಾಗ ಯಾವ ರೀತಿ ರಿಪೋರ್ಟ್ ಕೊಡ್ತಾ ಇದ್ದೀನಿ ಆ ಕೊಡಿ ಇವತ್ತು ತೋರಿಸಿ ಅಲ್ಲ ಇನ್ಸ್ಪೆಕ್ಟರ್ ಯಾವ ರೀತಿ ಅನೌನ್ಸ್ಮೆಂಟ್ ಮಾಡಿದ್ರು ನಾವು ಗಲಾಟೆ ಮಾಡಿದೇವಾ ಯಾವ ರೀತಿ ಕೊಟ್ಟೋದ್ರು ಇದನ್ನೊಂದು ತೋರಿಸಿ ಸಮಾಜಕ್ಕೆ ಪ್ರಜಾಪ್ರಭುತ್ವದಲ್ಲಿ ಯಾವ ರೀತಿ ಜನರ ನೀವರು ಹತ್ತಿಕ್ತಾ ಇದ್ದಾರೆ ಅದನ್ನು ತೋರಿಸಿ ಅಲ್ಲ ಅದನ್ನು ಮಾಡಿ ಅದಕ್ಕೆ ನಾನು ನಿಮಗೆ ಮಾಧ್ಯಮದವರಿಗೆ ಆಭಾರಿ ಆಗ್ತೇನೆ ಇನ್ನು ಇಂದು ನಮ್ಮನ್ನು ಆ ರೀತಿ ಮಾಡಬೇಡಿ ನಾಳೆ ನಮಗೂ ನೀವು ಒಂದು ಸಂವಿಧಾನದ ಅಂಗ ನೀವು ಅದನ್ನು ಬಿಟ್ಟು ಇಡೀ ಕತೆ ಕಟ್ಟಿಕೊಂಡು ಮಾತಾಡಬೇಡಿ ಅಂತ ಹೇಳೋದು ಯಾರು ಬೇಸರ ಮಾಡಬೇಡಿ ನಿಮ್ಮ ಮೇಲೆ ನನಗೆ ಬೇಸರ ಇಲ್ಲ ಯಾವನ್ನು ಮಾಡ್ತಾ ಇದ್ದರೆ ನಾನು ಹೆಸರು ಹೇಳೇ ಹೇಳಿದೆ ಸುಪ್ಪಾಲು ನನಗೆ ಆತ್ಮೀಯರು ಅದನ್ನು ಬಾಯಿಗೆ ಬಂದಾಗಿ ಒದರಬೇಡಿ ಇಲ್ಲಿ What are you up?